ಬೆಳಿಗ್ಗೆ ತಿಂಡಿಗೆ ಟಮಟೋಬಾತ್ ಮಾಡುವ ವಿಧಾನ ತುಂಬ ರುಚಿಯಾಗಿ ಹಾಗೂ ಟೇಸ್ಟಾಗಿ ಮಾಡುವಂಥದ್ದು. ತುಂಬ ಫಾಸ್ಟಾಗಿ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಡಬ್ಬಿ ಕಟ್ಟೋಕ್ಕೆ ತುಂಬ ಬೇಗ ಮಾಡ್ಕೋಬೋದು ಅಂತ ಟಮಟೋಬಾತ್ ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೆ ತುಂಬ ಸಿಂಪಲಾಗಿ ಮಾಡಬೇಕು ನೋಡಿ. ಈಗ ಒಂದು ಇದರಲ್ಲಿ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಎರಡು ಟಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳೋಣ ಒಂದು ಐದು ನಿಮಿಷ. ಈಗ ಅದನ್ನು ಆರಿದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದ್ದೀನಿ. ಟೊಮೊಟೊ ಚಟ್ನಿ ಇದ್ದಂಗಿದೆ. ಈಗೊಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಒಂದು ಇಂಚು ಚಕ್ಕೆ, ಒಂದು ಲವಂಗ, ಎರಡು ಏಲಕ್ಕಿ, ಪಲಾವ್ ಎಲೆ ಹಾಕ್ಕೊಂಡು ಒಂದು ಗೆಡ್ಡೆ ಈರುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆಗುತ್ತೆ, ಗೋಲ್ಡನ್ ಕಲರ್ ಬರೋ ಥರ. ಆಮೇಲೆ ಇದಕ್ಕೆ ಟೊಮೊಟೊ, ಒಂದು ಟೊಮೊಟೊ ಉದ್ದುದ್ದಾಗಿ ಹಚ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ನೂರು ಗ್ರಾಮು ನೂರೈವತ್ತು ಗ್ರಾಮಷ್ಟು ಬಟಾಣಿ, ಹಸಿ ಬಟಾಣಿ ಬಟಾಣಿ ತಂದು ಬಿಡಿಸ್ಕೊಂಡಿರೋದು ಇದು, ಪ್ಯಾಕೆಟ್ ತಂದಿಲ್ಲ. ಆಮೇಲೆ ಕಸ್ತೂರಿ ಮೇಥಿ ಹಾಕ್ಕೊಂಡೆ ಸ್ವಲ್ಪ. ಬಟಾಣಿ ಬೇಕಾದ್ರೆ ನೀವು ಮಸಾಲೆ ಹಾಕಿದ್ಮೇಲೂ ಹಾಕೋಬೋದು, ಯಾಕೆಂದರೆ ಹಸಿ ಬಟಾಣಿ ಅಲ್ವಾ, ಎಣ್ಣೆಲಿ ಚಿಟ್ ಪಟ್ ಚಿಟ್ ಪಟ್ ಅಂತ ಹೊಡಿತದೆ. ಬಟ್ ಎಣ್ಣೆಲಿ ಹೋದರೆ ಚೆನ್ನಾಗಿರುತ್ತೆ. ಈಗ ಮಸಾಲೆ ರುಬ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ತೊಳೆದು ನೀರು ಹಾಕ್ತಾಯಿದ್ದೀನಿ. ಅದು ಅಳತೆ ಇಲ್ಲದೆ ಹಾಕ್ತಾಯಿಲ್ಲ ನಾನು. ನಾನು ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ಹಾಕ್ಕೊಡ್ತಾಯಿದ್ದೀನಿ. ಟೋಟಲ್ಲು ಒಂದೂವರೆ ಮಿಳ್ಳೆ ನೋಡಿ, ಮಿಳ್ಳೆಯಲ್ಲಿ ಒಂದೂವರೆ ಮಿಳ್ಳೆ ಅಕ್ಕಿ ಹಾಕ್ಕೊಂಡಿದ್ದೆ, ಅದರಲ್ಲಿ ಮೂರು ಮಿಳ್ಳೆ ನೀರು ಹಾಕ್ತಾಯಿದ್ದೀನಿ. ಅಂದರೆ ಇವಾಗ ಒಂದು ಮಿಳ್ಳೆ ನೀರು ಹಾಕಿದೆಲ್ಲ, ಅದರಿಂದ ಫಸ್ಟು ಮಿಕ್ಸಿ ಜಾರ್ ತೊಳೆದು ಹಾಕಿದ್ನಲ್ಲ, ಅದೆಲ್ಲ ಸೇರಿಸಿ ಆಗುತ್ತೆ. ಸ್ವಲ್ಪ ಮೊಸರು ಹಾಕ್ಕೊಂಡೆ, ಗಟ್ಟಿ ಮೊಸರು, ರುಚಿಗೆ ತಕ್ಕನಾಗಿ ಉಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಉಪ್ಪು. ಈಗ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ಒಂದೂವರೆ ಮಿಳ್ಳೆ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ರೀ. ಬೆಳಗ್ಗೆ ತಿಂಡಿಗೆ ಬಾಕ್ಸ್ಗೆ ಇದ್ರ ಜೊತೆಗೆ ಚಟ್ನಿ ಗಿಟ್ನಿ ಮಾಡ್ಕೊಬಿಟ್ರೆ ಸೂಪರ್. ಚಟ್ನಿನೋ ಅಥವಾ ಮೊಸರು ಬಜ್ಜಿನೋ ಏನೋ ಒಂದು ಮಾಡ್ಕೊಬಿಟ್ರೆ ಸಖತ್ತಾಗಿರುತ್ತೆ. ಒಂದು ಕೂಗು ಕೂಗಿಸ್ಕೊಬಿಡೋಣ. ಕೂಗಾಗಿದೆ, ಈಗ ಓಪನ್ ಮಾಡ್ತೀನಿ, ನೋಡೋಣ ಬನ್ನಿ. Wow, super. ಆಹಾ, ಬಿಸಿ ಬಿಸಿ ಹೊಗೆ ಒಯ್ತಾ ಇದೆ. ಬಟಾಣಿ ಎಲ್ಲ ಮೇಲೆ ಬಂದ್ಬಿಟ್ಟಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ಸೂಪರಾಗಿರುತ್ತೆ ಇದು. ನೋಡಿ ಹೇಗಿದೆ ನೋಡಿ, ಒಳ್ಳೆ ಬಿರಿಯಾನಿ ಬಿರಿಯಾನಿ ಕಲಿಸ್ದಂಗಿದೆ ಟಮಟೋಬಾತ್, ಸಖತ್ತಾಗಿದೆ. ಸಿಂಪಲ್ಲಾಗಿ ಮಾಡ್ಕೊಬೋದು ಇದು. ಯಾ ಎಕ್ಸ್ ಏನು ಎಕ್ಸ್ಟ್ರಾ ಇಂಗ್ರೀ ಮಸಾಲೆ ಐಟಮ್ಸ್ಗಳೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಮಾಡಿ ನೋಡಿ.